Thank you.
ಒಂದು ಫೀಡ್ಬ್ಯಾಕ್ ಇತ್ತು ಸರ್ ನಂದು.
ಹೇಳಿಮ್ಮ.
ಸರ್, ಅದು ನನಗೆ ತುಂಬಾ ಲೋಯರ್ ಬ್ಯಾಕ್ ಪೇನ್ ಇತ್ತು ಸರ್. ಒಂದ್ 5 ವರ್ಷದಿಂದ ಇದೆ ಸರ್. ಮೊನ್ನೆ ನೀವು ನ್ಯೂಮರಾಲಜಿ ಕ್ಲಾಸ್ ಅಲ್ಲಿ 5 ಎಲ್ಲೋ ಹೇಳಿದ್ರಲ್ಲ ಸರ್?
ಹೌದಮ್ಮ.
ಹ್ಞೂ ಸರ್, ಅದನ್ನ ಬರ್ಕೊಂಡಿದ್ದೆ ಸರ್ ನಾನು.
ಎಲ್ಲಿ ಬರ್ಕೊಂಡಿದ್ರಿ?
ಸರ್, ಒಟ್ಟು ಹಾಕೊಂಡಿದ್ದೆ ಸರ್, ಲಿವರ್ಗೆ ಹಾಕೊಂಡಿದ್ದೆ ಸರ್, ಲಂಬರ್ಗೆ, ಮತ್ತೆ ಇಲ್ಲಿ ಕಿಡ್ನಿ ಸರ್.
ನಂಬರ್ 5 ಎಲ್ಲೋ ಅಂತ ಬರ್ಕೊಂಡಿದ್ರ ಇಲ್ಲಿ?
ಹ್ಞೂ ಸರ್.
ಓಕೆ.
ನಂಬರ್ 5 ಎಲ್ಲ ಅಂತ ಇಲ್ಲಿ ಬರ್ಕೊಂಡಿದ್ದೆ ಸರ್. ಮತ್ತೆ ನನಗೆ ನೆಕ್ ಸ್ಟಿಫ್ನೆಸ್ ಇತ್ತು ಸರ್, ಇಲ್ಲಿ ಹಾಕೊಂಡಿದ್ದೆ ಸರ್ ನಾನು.
ಇಲ್ಲಿ ನಂಬರ್ 2 ಸ್ಕೈ ಬ್ಲೂನಾ ಇಲ್ಲ ನಂಬರ್ 5 ಎಲ್ಲೋನಾ?
ಮತ್ತೆ 5 ಎಲ್ಲ ಹಾಕೊಂಡಿದ್ದೆ ಸರ್ ನಾನು.
ನಂಬರ್ 5 ಎಲ್ಲೋ. ಓಕೆ, ಏನ್ ಚೇಂಜಸ್ ಆಯ್ತಮ್ಮ?
ಮತ್ತೆ ಸರ್ ಇಲ್ಲಿ ಕಿಡ್ನಿಗೂ ಹಾಕೊಂಡಿದ್ದೆ ಸರ್. ಇಲ್ಲಿ ಮೇಲೆ ಯೂಬಿಗೂ ಹಾಕೊಂಡಿದ್ದೆ ಸರ್. ಮತ್ತೆ ನೀ ಪೇನು ಬರುತ್ತೆ.
ಈ ತರ ಬಲಗೈ ತೋರು ಬೆರಳು ಇಲ್ಲಿ ನಂಬರ್ 5 ಅಂತ ಬರ್ದಿದ್ರಿ.
ಹ್ಞೂ ಸರ್.
ಏನ್ ಚೇಂಜಸ್ ಆಯ್ತಮ್ಮ?
ಸರ್, ನನಗೆ ಅವತ್ತಿಂದ ಪೇನ್ ಇಲ್ಲ ಸರ್. ನನಗೆ ತುಂಬಾ ಅಂದ್ರೆ ಎಷ್ಟು ಅಂದ್ರೆ ಸರ್, ನನಗೆ ಸಿವಿಯರ್ ಬಹಳ ಕೂರಕ್ಕೂ ಆಗ್ತಿರ್ಲಿಲ್ಲ. ಮಿಡಲ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್. ಇದೆಲ್ಲ ನೆಕ್ಕೆಲ್ಲ ತುಂಬಾ ಸ್ಟಿಫ್ನೆಸ್ ಇರೋದು. ಅವತ್ತಿಂದ ನಾನು 1 ಇಯರ್ ಆಯ್ತು ಸರ್ ಬೈಕೆ ಓಡಿಸಿರ್ಲಿಲ್ಲ. ಇಲ್ಲಿಗೆ ಒಂದು 5-6 ದಿನ ಆಯ್ತು ಸರ್ ನಾನು 5 ನಂಬರ್ ಹಾಕೊಂಡು.
ಕೊಡಿಸ್ತಿದ್ರ ನೋಡಿ, ಭುವನೇಶ್ವರಿ ಹೇಳ್ತಿದ್ದಾರೆ, ಬಲಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ, ಎಡಗೈ ಉಂಗುರ ಬೆರಳು ಮೂರನೇ ಜಾಯಿಂಟ್ಗೆ ಜಸ್ಟ್ ನಂಬರ್ 5 ಎಲ್ಲೋ ಅಂತ ಹೇಳಿ ಸ್ಕೆಚ್ ಪೆನ್ ಅಲ್ಲಿ ಬರ್ಕೊಂಡಿದ್ದಾರೆ.
ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ.
ನಾನು ತೋರಿಸಿದ ತರ ಅವರು ಒಂದು ವರ್ಷದಿಂದ ಇರ್ತಕ್ಕಂತ ಪೇನು ಇವತ್ತಿಲ್ಲ. That is the power of colortherapy.
sir, ಒಂದ್ ವರ್ಷ ನಾನು Last week ಅಲ್ಲಿ ನಮ್ಮ ಮನೆಯವ್ರಿಗೆ ತುಂಬಾ ಜ್ವರ ಬಂದಿತ್ತು ಸರ್. ಸರ್, ಮನೆಗೆ ಮತ್ತೆ ಮಗಳಿಗೂ ಜ್ವರ ಬಂದಿತ್ತು ಸರ್. ಅವ್ರಿಗೂ ಮೆಡಿಸಿನ್ ಕೊಡ್ಸಿಲ್ಲ ಸರ್.